ಯಾವಾಗ ಬರ್ತಾರೆ ಸ್ವಾಮಿಗಳು?
ಅವರು ಧ್ಯಾನ ಮಾಡ್ತಿದ್ದಾರೆ, ಇನ್ನೇನು ಬಂದ್ಬಿಡ್ತಾರೆ.
ಹೌದಾ? Okay okay.
ಮನೇಲಿ ಒಂದೇ ಗಲಾಟೆ, ಗುರುಜಿ ಹತ್ರ ಹೋಗಿ ಕುಡಿಯೋದು ಬಿಟ್ಬಿಡ್ತೀರಾ, ಗುರೂಜಿ ಹತ್ರ ಹೋಗಿ ಕುಡಿಯೋದು ಬಿಟ್ಬಿಡ್ತೀರಾ. ಅದು ಹೆಂಗ್ ಬಿಡಿಸ್ತಾರೋ ನಾನು ನೋಡ್ತೀನಿ. ನನಗೆ ಕುಡ್ತಾ ಬಿಡಿಸೋದು ಅಂತಂದರೆ ದ್ರಾಕ್ಷಿ ಗಿಡದಲ್ಲಿ ಮಾವಿನಕಾಯಿ ಬಿಟ್ಟಂಗೆ.
ಯಾರಪ್ಪ ಇದು?
ಡೋರ್ ಕ್ಲೋಸ್ ಮಾಡೋರೆ ಬರ್ತಾರಾ?
ಬರ್ತಾರೆ, ಇವಾಗ ಟೈಮ್ ಆಯಿತು.
ಏನಿದು ಓ, ಏನೇನು ಸಮಾಚಾರ?
ಸ್ವೀಟ್ ಬಾಕ್ಸು. ಅದು ನನಗೆ ಗಂಡು ಪಾಪು ಆಗಿದೆ, ಅದಕ್ಕೆ.
ಹೌದಾ?
ಹ್ಞೂ,
ಓ, ಅದಕ್ಕೆ ಸ್ವಾಮೀಜಿಗೆ ಸ್ವೀಟು.
ಹೌದು.
ಮದುವೆ ಮಾಡ್ಕೊಂಡಿದ್ಯಾರೋ, ಸಂಸಾರ ಮಾಡಿದ್ಯಾರೋ, ಮಗು ಆಗಿದ್ಯಾರಿಗೆ, ಮತ್ತು ಸ್ವೀಟ್ಸ್ ಯಾಕೆ ಸ್ವಾಮೀಜಿಗೆ?
ನಾನು ನಾನು ನನಗೆ ಹಾಂ, ಅದು
ಅಯ್ಯೋ, ಕನ್ಫ್ಯೂಸ್ ಆಗ್ಬಿಟ್ಟಿದ್ಯಾ ನೀನು. ಮೊದಲು ಕ್ಲಾರಿಟಿ ತಗೋ.
ಗುರೂಜಿ ಬಂದ್ರೆ ಎಲ್ಲರೂ ಎದ್ದು ನಿಂತ್ಕೊಳ್ಳಿ.
ಎದ್ದೇಳ್ರಿ ಎದ್ದೇಳ್ರಿ, ಸ್ವಾಮಿಗಳು ಬಂದ್ರು, ಸ್ವಾಮಿಗಳು ಬಂದ್ರು.
ನಮಸ್ಕಾರ ಗುರುಜಿ.
ಹ್ಞೂ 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 ಹ್ಞೂ
ನಮಸ್ಕಾರ ಗುರುಜಿ.
ನಮಸ್ಕಾರ. ಹಾಂ, ನಮಸ್ಕಾರ ನಮಸ್ಕಾರ.
ನಮಸ್ತೆ ಗುರೂಜಿ.
ಎಲ್ಲರೂ ಕುತ್ಕೊಳ್ಳಿ. ಹಾಂ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ಕರೀಲ ಗುರೂಜಿ?
ಹ್ಞೂ
ಏ ಬರ್ರಪ್ಪ.
ನಮಸ್ಕಾರ ಗುರುಜಿ, ನಿಮ್ಮ ದಯೆಯಿಂದ ನನಗೆ ಗಂಡು ಪಾಪು ಆಯಿತು.
ಹ್ಞೂ ಎಲ್ಲ ದೇವರ ಆಶೀರ್ವಾದ. ಹ್ಞೂ, ಕೊಡಿ ಅಲ್ಲಿ.
ಧನ್ಯವಾದಗಳು.
ಆಶೀರ್ವಾದ ಮಾಡಿ ಗುರುಜಿ.
ಒಳ್ಳೇದಾಗಲಿ. ಮಗುಗೆ ಹೆಸರಿಟ್ರಾ?
ಇನ್ನೂ ಇಲ್ಲ ಗುರುಜಿ.
ಕರ್ಕೊಂಬನ್ನಿ.
ಆಯಿತು ಗುರುಜಿ. ಹೌದಲ್ಲ, ಎಲ್ಲ ನಾನು ಕಷ್ಟಪಟ್ಬಿಟ್ಟು ಸ್ವಾಮೀಜಿಗೆ ಏನಕ್ಕೆ ಸ್ವೀಟ್ ಕೊಟ್ಟೆ? ಹೋಗ್ಲಿ ಬಿಡು.
ನನಗೆ ಮದುವೆ ಸೆಟ್ ಆಯ್ತು ಗುರೂಜಿ.
ಶೀಘ್ರಮೇವ ಕಲ್ಯಾಣ ಪ್ರಾಪ್ತರಸ್ತು.
ನಮಸ್ಕಾರ ಗುರುಜಿ.
ಕುಡ್ದು ಬಂದಿದ್ಯೇನಪ್ಪ?
ಏ ಇಲ್ಲ ಗುರುಜಿ, ಇದು ನೆನ್ನೆದು, ಇವತ್ತು ಫ್ರೆಶ್ ಆಗಿ ಬಂದಿದ್ದೀನಿ.
ಹ್ಞೂ, ಬಂದ ವಿಚಾರ ಏನು?
ಅದೇನೋ ಕುಡಿಯೋದು ಬಿಡಿಸ್ತೀರಂತಲ್ಲ, ಅದಕ್ಕೆ ಬಂದೆ ಗುರುಜಿ.
ಹೌದು, ನೀನು ಕುಡಿಯೋದೇನಕ್ಕೆ?
ಯಾಕೆ ಅಂದರೆ ಕುಡ್ದಾಗ ನಾನು ಫುಲ್ ಕ್ಲಾರಿಟಿಯಲ್ಲಿ ಇರ್ತೀನಿ, ಕುಡ್ದಿಲ್ಲ ಅಂದರೆ ಅದು ಏನು ಮಾಡ್ತೀನೋ ನನಗೆ ಗೊತ್ತಾಗಲ್ಲ ಗುರುಜಿ.
ಹ್ಞೂ, ಹಾಂ, ಹೌದಾ? ನಿಮಗೆ ಯಾವಾಗಿಂದ ಈ ಥರ ಅನ್ನಿಸ್ತು?
ಅದು ಹೆಂಗೆ ಅಂದರೆ ಗುರುಜಿ, ಒಂದಿನ ನಾನು ಬೈಕ್ ತಗೊಂಡು ಮನೆಯಿಂದ ಆಚೆ ಬಂದ, ಒಂದು ಹೆಂಗಸು ಡ್ರಾಪ್ ಕೇಳಿದ್ಲು.
ಹಾಂ, ಹ್ಞೂ,
ನಾನು ಒಳ್ಳೇದಲ್ವಾ, ಡ್ರಾಪ್ ಕೊಡೋಣ ಅಂತ ಹತ್ತಿಸ್ಕೊಂಡೆ. ಹೋಗ್ತಾ ಹೋಗ್ತಾ ಆ ಹೆಂಗಸು ತಲೆ ತಿರುಗಿ ಬಿದ್ದೋಗ್ಬಿಟ್ಲು.
ಹಾಂ,
ನಾನು ಒಳ್ಳೇನಲ್ವಾ, ಆ ಹೆಂಗ್ಸ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದೆ. ಆ ಡಾಕ್ಟ್ರು ನೀವು ಇಲ್ಲೇ ಇರ್ರಿ ಒಂದು ನಿಮಿಷ ಅಂತಂದರು.
ಓಕೆ,
ನಾನು ಕಾತ್ಕೊಂಡು ಕೂತಿದ್ದೆ. ಡಾಕ್ಟ್ರು ಆಚೆ ಬಂದರು.
ಹ್ಞೂ,
ಬಂದು ನನಗೆ ಕಂಗ್ರ್ಯಾಚುಲೇಷನ್ಸ್ ಅಂದರು. ನಾನು ಶಾಕು, ನನಗೆ ಫುಲ್ ಕನ್ಫ್ಯೂಷನ್ನು. ಯಾಕೆ ಡಾಕ್ಟ್ರೇ ಅಂದೆ.
ಹಾಂ
ನೀವು ತಂದೆ ಆಗ್ತಾ ಇದ್ದೀರಾ ಅಂದ್ರು. ನಾನಾ? ನಾನಾ ತಂದೆನಾ? ಏ ನನಗೂ ಅದಕ್ಕೂ ಸಂಬಂಧ ಇಲ್ಲ ಡಾಕ್ಟ್ರೇ ಅಂದೆ. ಅವರು ಏ ಒಂದು ನಿಮಿಷ ಇರು ಹಂಗಾದ್ರೆ ಅಂದ್ಬಿಟ್ಟು ಆ ಹೆಂಗ್ಸ್ ಹತ್ರ ಹೋದ್ರು.
ಹಾಂ
ಮತ್ತೆ ಕೇಳಿದ್ರು, ಇಲ್ಲ ಅವರೇ ನಮ್ಮ ಯಜಮಾನ್ರು ಅಂತ ಆಯಮ್ಮ ಅಂದ್ರಂತೆ. ಡಾಕ್ಟರ್ ಬಂದ್ಬಿಟ್ಟು ಏ ಯಾಕ್ರಿ ಸುಳ್ಳು ಹೇಳ್ತಾ ಇದ್ದೀರಾ ಅಂತಂದ್ರು.
ಹಾಂ
ಏ ಇಲ್ಲ, ಬೇಕಾದ್ರೆ DNA test ಮಾಡ್ಕೊಳ್ರಿ ಅಂತಂದೆ. ಮಾಡ್ಕೊಂಡ್ರು, ಪಾಸಿಟಿವ್ ಬಂದ್ಬಿಟ್ಟು ಗುರೂಜಿ.
ಹಾಂ,
ನಾನು ಫುಲ್ ಕನ್ಫ್ಯೂಸು. ಆಮೇಲೆ ಡಾಕ್ಟ್ರೇ ನಾನು ಬರ್ತೀನಿ ಬರ್ತೀನಿ ಅಂದರೆ, ಏ ಕರ್ಕೊಂಡೋಗವ್ರನ್ನ ಅಂದರು. ಇನ್ನೂ ನಾನು ಒಳ್ಳೆಯವನಲ್ವಾ, ಕರ್ಕೊಂಬಂದಿದ್ದು ನಾನೇ, ಕರ್ಕೊಂಡೋಗಿ ಬಿಟ್ಬಿಡೋಣ ಅಂದ್ಬಿಟ್ಟು ಗಾಡೀಲಿ ಕೂರಿಸ್ಕೊಂಡು ಅವ್ರ ಮನೆ ಹತ್ರ ಬಿಟ್ಟೆ.
ಓ ಹಾಂ
ಬಿಟ್ಮೇಲೆ ಆ ಹೆಂಗ್ಸು ಒಂದ್ 2 ನಿಮಿಷ ಇರಿ ಬರ್ತೀನಿ ಅಂದ್ಬಿಟ್ಟು ಒಳಗಡೆ ಹೋದ್ಲು. ನಾನ್ thanks ಹೇಳೋದಕ್ಕೆ ಏನಾದರೂ ವೆಯ್ಟ್ ಮಾಡಿಸ್ತವ್ರ ಅಂತ ನೋಡಿದೆ.
ಹಾಂ
ಬಕೀಟಲ್ಲಿ ನೀರು ತಂದು ರಪ್ ಅಂತ ಮಕ್ ಕೊಡಿದ್ರು. ಎಲ್ಲ ಒರೆಸ್ಕೊಂಡು ನೋಡ್ತೀನಿ, ಅದು ನಂದೇ ಮನೆ, ಅದು ನಂದೇ ಹೆಂಡ್ತಿ. ಹೋಗು ರುಜ್ಜಿ, ಅವತ್ತು ನಂಗೆ ಕುಡ್ದು ಕ್ಲಾರಿಟಿಯಲ್ಲಿ ಇದ್ದಿದ್ರೆ ಈ ಎಡವಟ್ಟು ಆಗ್ತಾನೆ ಇರಲಿಲ್ಲ.
ಸರಿ, ನೀನು ಇವಾಗ ಫುಲ್ ಕ್ಲಾರಿಟಿಯಲ್ಲಿದೆಯಾ?
ಹಾ, ಅಂದರೆ ಓ thank you Guruji, thank you, thank you, bye bye.
ಹಂಗೆ ಇದ್ಬಿಡು, ಮಾಡ್ಕೋ ಹೋಗು. ಒಳ್ಳೆ ಕುಡ್ಕುರ್ ಸವಾಸ.
ಇವಾಗ ಗುರೂಜಿಗೆ ಫುಲ್ ಕ್ಲಾರಿಟಿ ಬಂದಿರುತ್ತೆ.
ಧ್ಯಾನ ಮಾಡಿದೆಲ್ಲ ಹಾಳಾಗೋಯ್ತು. ಶಿಷ್ಯ, ಅವ್ರನ್ನೆಲ್ಲ ಕಳಿಸ್ಬಿಡು, ನಾನು ಮತ್ತೆ ಧ್ಯಾನಕ್ಕೆ ಹೋಗ್ತಾ ಇದ್ದೀನಿ.
ಸರಿ ಗುರೂಜಿ. ಸ್ವಾಮೀಜಿಗಳು ಧ್ಯಾನಕ್ಕೆ ಹೋಗ್ತಾ ಇದ್ದಾರೆ, ನೀವು ನಾಳೆ ಬನ್ನಿ.
ಥೋ, ಏನು ಹಿಂಗಾಗೋಯ್ತು, ನಡಿ ನಾಳೆ ಬರೋಣ.
ಛೇ, ಏನು ಹಿಂಗಾಗೋಯ್ತು?
ಛೇ, ಮತ್ತೆ ನಾಳೆ ಬರಬೇಕಾ?
ಶಿಷ್ಯ, ನೆಕ್ಸ್ಟ್ ಟೈಮ್ ಆ ಕುಡ್ಕ ಬಂದರೆ ನಾನು ಕರಿಬೇಡ.
ಆಯಿತು ಗುರೂಜಿ.